Hi hello welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗಿರುವಂತಹ ಗೋಲ್ಡ್ ರೇಟ್ಗೆ ತುಂಬ ದೊಡ್ಡದಾಗಿ ನಾ ಲಾಂಗ್ ಸರ ತೊಗೊಳೋದಕ್ಕೆ ತುಂಬಾ ಖರ್ಚಾಗುತ್ತೆ ಅನ್ನೋರು ತುಂಬ ಒಂದು ಸಿಂಪಲ್ಲಾಗಿ ಲೈಟ್ ವೆಯ್ಟ್ ಆಗಿರುವಂತಹ ಒಂದು ಮೋಪ್ನ ಇಟ್ಕೊಂಡು ಯಾವ ರೀತಿ ಒಂದು ಲಾಂಗ್ ಹಾರನ ಮಾಡಿಸ್ಕೋಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ರಲ್ಲ, ಇದು ಒಂದು ಲೈಟ್ ವೆಯ್ಟ್ ಆಗಿರುವಂತಹ ಲಾಂಗ್ ಹಾರ. ಹೆಂಗೆ ಅಂದರೆ ಬೀಡ್ಸ್ ಇದೆಯಲ್ಲ, ಬೀಡ್ಸ್ಗೆ ನಾವು ಗೋಲ್ಡ್ ಮೋಪನ್ನು ತೊಗೊಂಡು ಈ ಥರ ಕಸ್ಟಮೈಸ್ನ ಮಾಡ್ಕೋಬೋದು. ಈ ಒಂದು ಮೋಪು ಒಂದು ಆರು ಗ್ರಾಮು ಇಪ್ಪತ್ತು ಮಿಲಿ ಇದೆ. ಹಾಗೆ ನೀವು ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ ಗ್ರೀನ್ ಬೀಡ್ಸಲ್ಲಿದೆ, ಫೋರ್ ಲೇಯರಲ್ಲಿದೆ, ಒಂದು ಗ್ರಾಮು ಒಂಬೈನೂರ ಹತ್ತು ಮಿಲಿ ಇದೆ. ಅಂದರೆ ಈ ಒಂದು ಒಂದು ಗ್ರಾಮ್ ಅಥವಾ ಟೂ ಗ್ರಾಮಲ್ಲಿ ಇಷ್ಟು ದೊಡ್ಡ ಲಾಂಗ್ ಸರ ಥರ ಮಾಡಿಸ್ಕೋಬೋದು ಕಸ್ಟಮೈಸ್ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಯಾವ ಸ್ಯಾರಿ ಉಟ್ಕೊಳ್ತೀವಲ್ಲ ಆ ಸ್ಯಾರಿಗೆ ಮ್ಯಾಚಿಂಗ್ ಮಾಡಿಕೊಂಡು ಸಹ ಈ ಒಂದು ಲಾಂಗ್ ಹಾರನ ನಾವು ಮಾಡಿಸ್ಕೋಬೋದು. ಈ ಥರ ಒಂದು ಲೈಟ್ ವೆಯ್ಟಾಗಿ ಸ್ಟೋನಲ್ಲಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಯುನಿಕ್ ಆಗಿರುತ್ತೆ, ತುಂಬ ಯುನಿಕ್ ಡಿಸೈನ್ ಅಂತಲೂ ಹೇಳ್ಬೋದು ಈ ಒಂದು ಡಿಸೈನ್ನ. ಹಾಗೆ ಈಗ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದಂತೂ ಒಂದು ಸ್ವಲ್ಪ ಹೆವಿ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಲೇಯರ್ಗಳಿದ್ದಾವೆ ಈ ಒಂದು ಡಿಸೈನಲ್ಲಿ. ರೂಬಿ ಅನ್ನು ಯೂಸ್ ಮಾಡಿದ್ದಾರೆ, ಮಧ್ಯೆ ಮಧ್ಯೆ ಗೋಲ್ಡು ಬೀಡ್ಸ್ ಸಹ, ಒಂದು ಗೋಲ್ಡ್ ಮಣಿಗಳನ್ನ ಸಹ ಯೂಸ್ ಮಾಡಿದ್ದಾರೆ. ಇದು ಒಂದು ಹನ್ನೊಂದು ಗ್ರಾಮು ಇನ್ನೂರ ತೊಂಬತ್ತು ಮಿಲಿ ಇದೆ. ಲಕ್ಷ್ಮಿ ಒಂದು ಪೆಂಡೆಂಟ್ನ ಯೂಸ್ ಮಾಡಿದ್ದಾರೆ. ಲಕ್ಷ್ಮಿ ಪೆಂಡೆಂಟು ತುಂಬ ವೆಯ್ಟ್ ಇದೆ, ಯಾಕೆಂದರೆ ತುಂಬ ದೊಡ್ಡದಾಗಿದೆ ಅಲ್ವಾ. ವೆಯ್ಟ್ ಇರೋ ನಮಗೆ ಇಷ್ಟು ದೊಡ್ಡದು ಬೇಡ ಅಂದರೆ ಚಿಕ್ಕದು ಸಹ ಮಾಡಿಸ್ಕೋಬೋದು. ತುಂಬ ಚಿಕ್ಕದಾಗಿ ಮಾಡಿಸ್ಕೊಂಡು ಲೇಯರ್ಗಳನ್ನ ಕಡಿಮೆ ಮಾಡಿಕೊಂಡ್ರು ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಲಾಂಗ್ ಹಾರ. ಹಾಗೆ ನೀವು ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂದರೆ ರೂಬಿ ಸ್ಟೋನು ವೈಟ್ ಡ್ರೆಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಅದಕ್ಕೆ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈಗ ನೋಡ್ತಾ ಇದ್ದೀರಲ್ಲ, ಇದು ಒಂದು ಸ್ಟೋನ್ ವೈಟ್ ಸ್ಟೋನ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಅದು ಅಷ್ಟೇ ತುಂಬ ಕಾಂಬಿನೇಷನ್ ತುಂಬಾ ಮ್ಯಾಚ್ ಆಗುತ್ತೆ, ಸ್ಯಾರಿಗಳಿಗಂತೂ ಹೆವಿ ಲುಕ್ಕನ್ನು ಕೊಡುತ್ತೆ. ಹಾಗೆ ಈಗ ನೆಕ್ಸ್ಟ್ ನೋಡ್ತಾ ಇರೋದು ಬಂದು ಗ್ರೀನ್ ಬೀಡ್ಸ್ನ ಯೂಸ್ ಮಾಡಿದ್ದಾರೆ. ಅವಾಗಲೇ ನೋಡಿದ್ದು ಒನ್ ಒನ್ ಮೋಪ್ನ ಹಾಕು ಹಾಕಿಸ್ಕೊಂಡು ಯಾವ ರೀತಿ ಕಸ್ಟಮೈಸ್ ಮಾಡ್ಕೊಳ್ಳೋದು ಅಂದರೆ, ಆಗ ಹೀಗೆ ಬಂದು ಟೂ ಒಂದು ಮೋಪ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಕಸ್ಟಮೈಸ್ ಮಾಡ್ಕೊಳ್ಳೋದು ಅನ್ನೋದು ನೋಡ್ಕೊಂಬರೋಣ ಬನ್ನಿ. ಒಂದು seven gram four fifty milli ಇದೆ ಈ ಒಂದು ಮೋಪ್ಗಳು ಎರಡು ಸೇರಿಸಿ ಫೋರ್ ಲೇಯರಲ್ಲಿ ಬೀಡ್ಸ್ನ ಯೂಸ್ ಮಾಡಿ ಮಾಡಿಸ್ಕೊಂಡ್ರೆ ಇದು ಅಷ್ಟೇ ಹೆವಿಯಾಗಿ ಕಾಣಿಸುತ್ತೆ ನಮಗೆ. ಲಾಂಗ್ ಹಾರ, ಒಂದು ಲಾಂಗ್ ಹಾರ ತೊಗೊಳೋದಕ್ಕೆ ಏನಿಲ್ಲ ಅಂದರೆ ಒಂದು ಫಿಫ್ಟಿ ಎಬೋ ಗ್ರಾಮಲ್ಲಿ ಇರಬೇಕು. ಅದೇ ಒಂದು ಸೆವೆನ್ ಫಿಫ್ಟಿ ಗ್ರಾಮಲ್ಲಿ ಇಷ್ಟು ಒಳ್ಳೆ ಲಾಂಗ್ ಹಾರ ಸಿಗುತ್ತೆ ಅಂದರೆ ಮಾಡಿಸ್ಕೋಬೋದಲ್ವಾ. ಹಾಗೆ ಈಗ ನೋಡ್ತಾ ಇದ್ರಲ್ಲ, ಇದು ಅಷ್ಟೇ ಟೂ ಮೋಪ್ ಇರುತ್ತೆ. ಈ ಮೋಪು ಪಿಕಾಕ್ ಡಿಸೈನಲ್ಲಿದೆ, ಅಂದರೆ five gram three fifty milli ಇದೆ, ತ್ರೀ ಲೇಯರಲ್ಲಿದೆ. ಇದಂತರ ಒಂದು ಸಲ ಸಿಂಪಲಾಗಿ ಕ್ಯೂಟಾಗಿ ಕಾಣಿಸುತ್ತೆ. ರೂಬಿ ಒಂದು ಸ್ಟೋನ್ ಯೂಸ್ ಮಾಡಿರೋದ್ರಿಂದ ನಾವು ರೂಬಿನಾದರೂ ಯೂಸ್ ಮಾಡ್ಕೋಬೋದು ಅಥವಾ ಗ್ರೀನ್ ಬೀಡ್ಸ್ ಅದು ಯೂಸ್ ಮಾಡ್ಕೋಬೋದು. ಇಲ್ಲ ನನಗೆ ಪರ್ಲ್ ಬೇಕು ಅಂದರೂ ಸಹ ಪರ್ಲ್ನು ಸಹ ಯೂಸ್ ಮಾಡ್ಕೋಬೋದು ಈ ಒಂದು ಲಾಂಗ್ ಹಾರ ಮೋಪ್ನ ಯೂಸ್ ಮಾಡ್ಕೊಂಡು ಮಾಡ್ಕೊಬೇಕು ಅಂದರೆ.
ಹಾಗೆ ನೀವು ನೆಕ್ಸ್ಟ್ ನೋಡೋದಾದರೆ ಈ ಒಂದು ಲಾಂಗ್ ಹಾರನೂ ಅಷ್ಟೇ ಫೋರ್ ಲೇಯರಲ್ಲಿದೆ. ಗಂಡ ಬೇರುಂಡ ಡಿಸೈನ್ ಅಂತ ನೋಡ್ತೀರಲ್ಲ, ಅದು ಅಷ್ಟೇ ಟೂ ಲೇಯರ್ ಟೂ ಮೋಪ್ನ ಯೂಸ್ ಮಾಡಿದ್ದಾರೆ, ಫೋರ್ ಲೇಯರಲ್ಲಿದೆ. ಇದು ಅಷ್ಟೇ seven gram sev seven hundred milli ಇದೆ. ತುಂಬಾ ಚೆನ್ನಾಗಿದೆ ಈ ಒಂದು ಡಿಸೈನು. ಈಗ ತುಂಬ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು ಈ ಒಂದು ಡಿಸೈನು. ನಿಮಗೇನಾದರೂ ಇಷ್ಟ ಆಗಿದ್ದರೆ ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ. ಇಲ್ಲ ನನಗೆ ಸ್ಕ್ರೀನ್ಶಾಟ್ ಮಾಡಿ ಅದೇ ಒಂದು ಶಾಪ್ಗೆ ನಾವು ವಿಸಿಟ್ ಮಾಡ್ತೀವಿ ಅನ್ನೋದಾದರೆ ಮೇಲ್ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನಮ್ಮ ಮನೆ ಹತ್ರನೇ ಮಾಡಿಸ್ಕೊತೀನಿ ಅನ್ನೋರು ಡಿಸೈನ್ನ ಬೇಕಾದರೆ ಫೋಟೋ ತೆಗೆದು ಇಟ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದಂತೂ ತುಂಬ ಹೆವಿ ಅಂತಲೇ ಹೇಳ್ಬೋದು. ಏನಕ್ಕಂದರೆ seven gram seventeen gram eight fifty eight twenty milli ಇದೆ. ಡಬಲ್ ಎಲಿಫೆಂಟ್ ಇದೆ. ಇಲ್ಲ ನಂಗೆ ಡಬಲ್ ಬೇಡ ಅನ್ನೋರು ಸಿಂಗಲ್ ಸಿಂಗಲ್ಲು ಮಾಡಿಸ್ಕೋಬೋದು, ಚಿಕ್ಕ ಚಿಕ್ಕದಾಗಿ ಎಲಿಫೆಂಟ್ ಡಿಸೈನಲ್ಲೂ ಸಹ ಮಾಡಿಸ್ಬೋದು. ಇದಂತೂ ತುಂಬ ಹೆವಿ ಲುಕ್ನ ಕೊಡುತ್ತೆ, ಹಾಗೆ ಹೆವಿ ಡಿಸೈನ್ ಅಂತೂ ಇದೆ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಸಲ್ಲಿರುವಂತಹ ಒಂದು ಲಾಂಗ್ ಹಾರ ಆಗಿರ್ಬೋದು ಅಥವಾ ಈ ವಿಡಿಯೋ ಆಗಿರ್ಬೋದು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. Thank you for watching. Take care. Bye.